Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು 3 ತಿಂಗಳು ಟೈಲರಿಂಗ್ ಕ್ಲಾಸನ್ನು ಕಲ್ತಿದ್ದೀನಿ. ಆ 3 ತಿಂಗಳಲ್ಲಿ ಬೇಸಿಕ್ ಏನೆಲ್ಲ ಕಲಿಸ್ತಾರೆ, ಏನೆಲ್ಲ ಹೊಲ್ದಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಸ್ಟಾರ್ಟಿಂಗಲ್ಲಿ ಈ ರೀತಿ ಕಲಿಸ್ತಾರೆ. ಈ ರೀತಿ ಎಮ್ಮಿಂಗ್ ನಾನಿಲ್ಲಿ ಹಾಕಿದ್ದೀನಲ್ವ, ಈ 3 ರೀತಿಯಾದ ಎಮ್ಮಿಂಗನ್ನು ಕಲಿಸ್ತಾರೆ ಫ್ರೆಂಡ್ಸ್. ನೋಡಿ, ಇದು ಪರ್ಫೆಕ್ಟ್ ಆದ ನಂತರ ಹುಕ್ಸ್ ಹಾಕೋದನ್ನು ಕಲಿಸ್ತಾರೆ. ಆಮೇಲೆ ಇಲ್ಲಿ ಗುಂಡಿ ಹಾಕೋದನ್ನು, ಇಲ್ಲಿ ಹುಕ್ಸಿನ ಪಟ್ಟಿ ತೋರಿಸ್ತಾರೆ. ಆಮೇಲೆ ಗುಂಡಿ ಹಾಕೋದನ್ನು ತೋರಿಸ್ತಾರೆ, ಗುಂಡಿ ಪಟ್ಟಿಯನ್ನು ತೋರಿಸ್ತಾರೆ ಫ್ರೆಂಡ್ಸ್. ಇದಿಷ್ಟು ಸ್ಟಾರ್ಟಿಂಗಲ್ಲಿ ಕಲಿಸ್ತಾರೆ. ಆಮೇಲೆ ಇದಾದಮೇಲೆ ನೋಡಿ ಫ್ರೆಂಡ್ಸ್, ಈ ರೀತಿ ನಿಕ್ಕರನ್ನು ಹೊಲಿಯೋದು ಕಲಿಸ್ತಾರೆ. ಚಿಕ್ಕ ಮಕ್ಕಳು ನಿಕ್ಕರ್ ಹಾಕ್ಕೊಂತಾರಲ್ವ, ಆ ನಿಕ್ಕರನ್ನು ಹೊಲಿಯೋದು ಕಲಿಸ್ತಾರೆ. ನಾನೆಲ್ಲ ಕಾಟನ್ ಬಟ್ಟೆ ಮತ್ತು ನಮ್ಮ ಮನೇಲಿ ಸೀರೆಗಳು ಅದರಿಂದ ಹೊಲ್ದಿದ್ದೀನಿ ಫ್ರೆಂಡ್ಸ್. ನೋಡಿ, ಇದಾದ ತಕ್ಷಣ ಈ ರೀತಿ ಜಬ್ಲವನ್ನು ಹೊಲಿಯೋದು ಕಲಿಸ್ತಾರೆ. ಫಸ್ಟ್ ಚಿಕ್ಕ ಮಕ್ಕಳು ಏನೆಲ್ಲ ಹಾಕ್ಕೊತಾರಲ್ಲ ಆ ರೀತಿ ನೋಡಿ, ಈ ರೀತಿ ಜಬ್ಲ ನೋಡಿ, ಈ ರೀತಿ ಜಬ್ಲವನ್ನು ಹೊಲಿಯೋದು ಕಲಿಸ್ತಾರೆ. ಇದಾದಮೇಲೆ ಕುಲಾಯಿ ಫ್ರೆಂಡ್ಸ್. ಮಕ್ಕಳು ನೋಡಿ ಚಳಿಗೆ ಕುಲಾಯನ್ನು ಕಟ್ಕೊತಾರಲ್ವ, ಈ ರೀತಿ ಕುಲಾಯನ್ನು ಹೊಲಿಯೋದು ಕಲಿಸ್ತಾರೆ. ಕುಲಾಯನ್ನು ಹೊಲಿಯೋದು ಕಲಿಸ್ತಾರೆ. ಮತ್ತು ನೋಡಿ, ಈ ರೀತಿ ಇನ್ನೊಂದು ಕುಲಾಯನ್ನು ಹೊಲಿದಿದ್ದೀನಿ ನಾನಿಲ್ಲಿ. ಇದಾದಮೇಲೆ ಬೆಲ್ಟ್ ಪೆಟ್ಟಿಕೋಟ್ ಅಂತ ಫ್ರೆಂಡ್ಸ್. ನೋಡಿ, ಈ ರೀತಿ ಈ ಬೆಲ್ಟ್ ಬಂದಿದೆಯಲ್ವ, ಈ ರೀತಿ ಇಲ್ಲಿ ಒಂದು ಗುಂಡಿ ಹಾಕಿದ್ರೆ ಈ ರೀತಿ ಬೆಲ್ಟ್ ಪೆಟ್ಟಿಕೋಟ್ ಅಂತ ಹೊಲಿಸ್ತಾರೆ. ಮಡಚಿಟ್ಟಿದ್ದೆ, ಹಾಗಾಗಿ ಎಲ್ಲ ಮುದ್ರು ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇದಾದಮೇಲೆ ನಾನು ಹೊಲ್ದಿರುವಂಥದ್ದು ನೋಡಿ ಈ ಫ್ರಾಕ್ ಚೆನ್ನಾಗಿದೆ ಅಲ್ವಾ, ಲೇಯರ್ ಫ್ರಾಕ್ 3 ಸ್ಟೆಪ್ ಬರುತ್ತೆ.
ನೋಡಿ ಫ್ರೆಂಡ್ಸ್, 3 ಸ್ಟೆಪ್ ಬರುತ್ತೆ. ಈ ರೀತಿ ಲೇಯರ್ ಇಟ್ಬಿಟ್ಟು 3 ಸ್ಟೆಪ್ ಫ್ರಾಕನ್ನು ಹೊಲಿಸ್ತಾರೆ. ಇದಾದಮೇಲೆ ನೋಡಿ ಈ ರೀತಿ ಡೈಲಿ ವೇರ್ ಫ್ರಾಕ್, ಮಕ್ಕಳು ಡೈಲಿ ವೇರ್ ಫ್ರಾಕ್ ಹಾಕ್ಕೊಂತಾರಲ್ವ ಅದು ಈ ರೀತಿ. ಇನ್ನೂ ತುಂಬ ಇದೆ, ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಈ ಫ್ರಾಕ್ ಫ್ರೆಂಡ್ಸ್ ನೋಡಿ ಈ ರೀತಿ ಬರುತ್ತೆ. ಈ ಫ್ರಾಕ್ ಆದಮೇಲೆ ಫ್ರಾಕ್ಗಳು ತುಂಬ ಹೊಲ್ದಿರೋದು ನಾವು ಬೇಸಿಕ್ ಚೆನ್ನಾಗಿ ಹೊಲಿಗೆ ಬೀಳಲಿ, ಕೈ ಚೆನ್ನಾಗಿ ಕುತ್ಕೊಳ್ಳಿ ಅಂತ ಅಂದ್ಬಿಟ್ಟು ಫ್ರಾಕನ್ನೇ ಫ್ರೆಂಡ್ಸ್ ನಾನು ಜಾಸ್ತಿ ಹೊಲ್ದಿರೋದು. ಇದಾದಮೇಲೆ ಈ ಫ್ರಾಕ್ ನೋಡಿದಿರಲ್ವ, ನಿಮಗೆಲ್ಲ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನನ್ನ ಮಗಳಿಗೆ ನೋಡಿ. ಈ ಫ್ರಾಕನ್ನು ನಾನು ಮನೆಯಲ್ಲೇ ಫ್ರೆಂಡ್ಸ್ ಹೊಲ್ದಿರೋದು. ಮತ್ತು ಲಂಗ ಜಾಕೆಟನ್ನು ಕೂಡ ಹೊಲ್ದಿದ್ದೀನಿ ಸಿಂಪಲಾಗಿ ನೋಡಿ. ಇಲ್ಲಿ ಸ್ವಲ್ಪ ಬಫ್ ಇಟ್ಟಿದ್ದೀನಿ, ಒಂದು ಮೂರು ಲೇಯರ್ ಬಫ್ ಇಟ್ಟಿದ್ದೀನಿ ನೋಡಿ. ಈ ರೀತಿ ಹಿಂದೆ ಈ ರೀತಿ ಕಟ್ಟೋದಿಟ್ಟಿದ್ದೀನಿ ಫ್ರೆಂಡ್ಸ್. ಚಿಕ್ಕ ಮಕ್ಕಳಲ್ವ, ಲೂಸ್ ಆದರೆ ಮೈಯಲ್ಲಿ ಈ ರೀತಿ ಕಟ್ಕೋಬೋದಂತ ನೋಡಿ. ಇದು ಸೀರೆದು, ನಮ್ಮ ಅಜ್ಜಿ ಸೀರೆ, ಆ ಸೀರೆಯಲ್ಲಿ ಹೊಲ್ದಿರುವಂಥದ್ದು ಫ್ರೆಂಡ್ಸ್. ನೋಡಿ, ಆ ಸೀರೆದು ಲಂಗ ಇದು. ಲಂಗ ಇವನ್ನೆಲ್ಲ ನನ್ನ ಮಗಳಿಗೆ ಹಾಕ್ತೀನಿ ಫ್ರೆಂಡ್ಸ್ ನಾನು. ಇದಾದಮೇಲೆ ಇದೊಂದು ಫ್ರಾಕನ್ನು ಹೊಲ್ದಿದ್ದೀನಿ ನೋಡಿ. ಈ ಫ್ರಾಕನ್ನು ಕೂಡ ಗಣಪತಿ ಹಬ್ಬದ ದಿನ ಹಾಕಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್ ನಿಮಗೆ. ಇದು ರೇಷ್ಮೆ ಬಟ್ಟೆ ತಗೊಂಡು ಹೊಲ್ದಿರೋದು. ಇದಕ್ಕೂ ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಬಫನ್ನು ಇಟ್ಬಿಟ್ಟು ಅವಳಿಗೆ ಕರೆಕ್ಟಾಗಿ ಆಗೋ ರೀತಿಯಾಗಿ ಹೊಲ್ದಿದ್ದೆ ಫ್ರೆಂಡ್ಸ್. ನೋಡಿ ನೋಡಿ ಈ ರೀತಿ ಇದೆ. ಇದನ್ನು ಐರನ್ ಮಾಡಬೇಕು ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ಹಿಂದೆ ಈ ರೀತಿ ಹುಕ್ಸನ್ನು ಇಟ್ಟಿದ್ದೀನಿ, ಮತ್ತು ಹಿಂದೆ ಈ ರೀತಿ ಡಿಸೈನ್ ಮಾಡಿ ಲೇಸನ್ನು ಡಬಲ್ ಕಲರಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ನಾನೇ ಓನಾಗಿ ಹೊಲ್ದಿರೋದು. ಇದು ಮತ್ತು ಇನ್ನೊಂದು ಫ್ರಾಕ್ ತೋರಿಸಿದ್ನಲ್ಲ ಅದು. ಮತ್ತು ಕ್ಲಾಸಲ್ಲಿ 6 ಪೀಸ್ ಲಂಗ ಹೊಲ್ಸಿದ್ದಾರೆ ಫ್ರೆಂಡ್ಸ್. ನೋಡಿ, ಕಾಣಿಸ್ತಿದೆಯಲ್ಲ, ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ 6 ಪೀಸ್ ಲಂಗವನ್ನು ಹೊಲಿಸಿದ್ದಾರೆ. ಕೆಳಗಡೆ ನೋಡಿ ಫ್ರೆಂಡ್ಸ್, ಈ ರೀತಿ ಸಣ್ಣದಾಗಿ ನೆರಿಗೆ ಇಟ್ಟಿದ್ದೀನಿ ನಾನು. ದೊಡ್ಡದಾಗೂ ಇಡ್ಬೋದು, ಈ ರೀತಿ ಸಣ್ಣಗೂ ನೆರಿಗೆ ಇಡ್ಬೋದು. ನೋಡಿ, ಈ ರೀತಿ ಸಣ್ಣಗೆ ಇದು 6 ಪೀಸ್ ಲಂಗ. ನೋಡಿ, 6 ಪೀಸ್ ಲಂಗ. ಇದಾದಮೇಲೆ ನಾನು ಫ್ರಾಕ್ ಹೊಲ್ದಿದ್ದೆ, ನಾನು ತೋರಿಸಿದ್ದೀನಿ ಫ್ರಾಕನ್ನು ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ಫ್ರಾಕು ಒಂದು ಸೀರೆಯಲ್ಲಿ ಹೊಲ್ದಿರುವಂಥದ್ದು ಫ್ರೆಂಡ್ಸ್. ನೋಡಿ, ಪೂರ್ತಿ ಒಂದು ಸೀರೆಯಲ್ಲಿ ಹೊಲ್ದಿರುವಂಥ ಫ್ರಾಕ್ ಇದು. ನೋಡಿ, ಒಳಗಡೆ ಈ ಬಟ್ಟೆ ಹಾಕಿದ್ದೀನಿ, ಮೇಲ್ಗಡೆ ಇದು ತೋಳು ಕೂಡ ವಿತೌಟ್ ಲೈನಿಂಗ್ ಈ ರೀತಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಇನ್ನೂ ಇದೆ, ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ. ಇವಾಗ ಸಿಕ್ಕಷ್ಟು ತೋರಿಸಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿದ್ರಲ್ವಾ ನಾನು ಏನೆಲ್ಲ ಹೊಲ್ದಿದ್ದೀನಿ 3 ತಿಂಗಳು ಬೇಸಿಕ್ಕಲ್ಲಿ, 3 ತಿಂಗಳು ಬೇಸಿಕ್ ಕ್ಲಾಸಲ್ಲಿ ಏನೆಲ್ಲ ಕಲ್ತಿದ್ದೀನಿ, ಕಲ್ತ್ಬಿಟ್ಟು ಹೊಲ್ದಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ, ನಿಮಗೆ ಯಾವ್ದು ಇಷ್ಟ ಆಗಿದೆಯೋ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.